ಇಸ್ಲಾಂ ಭಯೋತ್ಪಾದಕ ಧರ್ಮವಲ್ಲ, ಶಾಂತಿಯ ಧರ್ಮವಾಗಿದೆ ಎಂದು ಕೊಡಗು ಜಿಲ್ಲಾ ಎಸ್ವೈಎಸ್ ಮಾಧ್ಯಮ ಕಾರ್ಯದರ್ಶಿ ಶಾಫಿ ಸಅದಿ ತಿಳಿಸಿದರು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನಾಚರಣೆಯ ಅಂಗವಾಗಿ ನಾಪೋಕ್ಲುವಿನಲ್ಲಿ ಆಯೋಜಿಸಿದ್ದ ಬೃಹತ್ ಮಿಲಾದ್ ಸಂದೇಶ ಜಾಥಾದಲ್ಲಿ ಸಂದೇಶ ಭಾಷಣಕಾರರಾಗಿ ಪಾಲ್ಗೊಂಡು ಮಾತನಾಡಿದರು. ಪ್ರಪಂಚದಲ್ಲಿ ಶಾಂತಿ ಎಂಬುದನ್ನು ತನ್ನ ಜೀವನದ ಮೂಲಕ ತೋರಿಸಿಕೊಟ್ಟಂತಹ ಏಕೈಕ ನಾಯಕರಿದ್ದರೆ ಅದು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಾಗಿದ್ದಾರೆ. ಇಸ್ಲಾಂ ಭಯೋತ್ಪಾದನೆಯ ಧರ್ಮವಲ್ಲ, ಶಾಂತಿಯ ಧರ್ಮವಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಇಸ್ಲಾಂ ಧರ್ಮವನ್ನು ಭಯೋತ್ಪಾದಕ ಧರ್ಮ, ಇಸ್ಲಾಂ ಭಯೋತ್ಪಾದನೆಯನ್ನು ಪ್ರತಿಪಾದಿಸುತ್ತಿದೆ. ಪ್ರವಾದಿಯವರ ಜೀವನ ಭಯೋತ್ಪಾದಕತೆಯ ಯುದ್ಧವನ್ನು ಸಾರುವಂತಹ ಜೀವನ ಎಂದು ಎಲ್ಲೆಡೆ ಸುಳ್ಳು ಆರೋಪವನ್ನು ಮಾಡಿ ಇಸ್ಲಾಂ ಧರ್ಮವನ್ನು ಒಂದು ಭಯೋತ್ಪಾದಕ, ಅಶಾಂತಿಯ, ಅನಾಚಾರದ ಧರ್ಮವೆಂದು ಸೃಷ್ಟಿಸಿ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ಚಿತ್ರೀಕರಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಹೇಳಲಿಕ್ಕಿರುವುದು ಈ ನಾಡಿನಲ್ಲಿ, ಈ ಪ್ರಪಂಚದಲ್ಲಿ ಶಾಂತಿಯನ್ನ ಪ್ರತಿಪಾದಿಸಿದ ಏಕೈಕ ನಾಯಕರಿದ್ದಾರೆ ಎಂದರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಎಂದು ಶಾಫಿ ಸಅದಿ ಹೇಳಿದರು. ಎಸ್ವೈಎಸ್ ರಾಜ್ಯಾಧ್ಯಕ್ಷ ಅಫೀಲ್ ಸಅದಿ ಕೊಳಕೇರಿ ಮಾತನಾಡಿ, ಮೊಹಮ್ಮದ್ ಪೈಗಂಬರ್ ಅವರ 1499ನೇ ಜನ್ಮದಿನವನ್ನು ಇಡೀ ವಿಶ್ವದಲ್ಲಿ ಆಚರಿಸುವಾಗ ನಾಪೋಕ್ಲು ಹಾಗೂ ಎಮ್ಮೆಮಾಡು ರೇಂಜ್ ವತಿಯಿಂದ ಬಹಳ ಅದ್ದೂರಿಯಾಗಿ ನಾಪೋಕ್ಲು ಪಟ್ಟಣದಲ್ಲಿ ಶಿಸ್ತುಬದ್ಧವಾಗಿ ಸಂದೇಶ ಜಾಥಾ ನಡೆಯಿತು. ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಚರಿತ್ರೆಯನ್ನು ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದರು. ಜಾಥಾದಲ್ಲಿ ವಿದ್ಯಾರ್ಥಿಗಳ ದಫ್ ಪ್ರದರ್ಶನ ಹಾಗೂ ಪುಟ್ಟ ಮಕ್ಕಳ ಸಮವಸ್ತ್ರದೊಂದಿಗೆ ಹೂಗಳ ಪ್ರದರ್ಶನ ಆಕರ್ಷಣೆಯಾಗಿತ್ತು. ಪ್ರವಾದಿ ಸಂದೇಶ ವಾಕ್ಯವಾದ ಶಾಂತಿ ಸೌಹಾರ್ದತೆಯ ಕೂಗು ಮೆರವಣಿಗೆಯಲ್ಲಿ ಕೇಳಿಬಂತು. ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ನಡೆದ ಜಾಥಾ ಪಟ್ಟಣದ ಮಾರುಕಟ್ಟೆ ಆವರಣದಲ್ಲಿ ಸಮಾಪನಗೊಂಡಿತು. ಈ ಸಂದರ್ಭ ಪ್ರಮುಖರು ಉಪಸ್ಥಿತರಿದ್ದರು.
فاختفت منه البدور مثل صلوات الله عليكم يا نبي.
ಆ ಪುಸ್ತಕದಲ್ಲಿ ವಿವರಿಸುವ ಸಂದರ್ಭದಲ್ಲಿ ಅವರು ಹೇಳ್ತಾರೆ, he was the only
صل وسلم دائما أبدا، ومن علومك علم اللوح والقلم. مولاي صل وسلم دائما أبدا على حبيبك خير الخلق كلهم. يا نفس لا تقنطي من زلة عظمت، إن الكبائر في الغفران كاللمم.
الصلاة والسلام عليك بصلاة منك دائمة على النبي بمنحل ومنسجم، مولاي صل وسلم دائما أبدا على حبيبك خير.
ಇಸ್ಲಾಮನ್ನು ಭಯೋತ್ಪಾದಕ ಧರ್ಮ, ಇಸ್ಲಾಂ ಭಯೋತ್ಪಾದನೆಯನ್ನು ಪ್ರತಿಪಾದಿಸ್ತಾ ಇದೆ. ಪ್ರವಾದಿ ಪೈಗಂಬರರ ಜೀವನ ಭಯೋತ್ಪಾದಕತೆಯ ಯುದ್ಧವನ್ನು ಸಾರುವಂತ ಜೀವನವಾಗಿತ್ತು ಅಂತ ಇವತ್ತು ಎಲ್ಲ ಕಡೆ ಆರೋಪವನ್ನು ಮಾಡುತ್ತಿರುವಂತಹ, ಸುಳ್ಳಾರೋಪವನ್ನು ಮಾಡಿ ಇಸ್ಲಾಮನ್ನ ಒಂದು ಭಯೋತ್ಪಾದಕ, ಅಶಾಂತಿಯನ್ನ, ಅನಾಚಾರವನ್ನು ಸೃಷ್ಟಿಸುವಂತಹ ಧರ್ಮವನ್ನಾಗಿ ಚಿತ್ರೀಕರಿಸುತ್ತಿರುವಂತಹ, ಇವತ್ತು ಎಲ್ಲ ಚಾನೆಲ್ಗಳಲ್ಲಿಯೂ ಕೂಡ, ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ರೀತಿ ಚಿತ್ರೀಕರಿಸುತ್ತಿರುವಂತಹ ಈ ದುಃಖಕರವಾದಂತಹ ವೇಳೆಯಲ್ಲಿ ನಮಗೆ ಹೇಳಲಿಕ್ಕಿರುವುದು, ಈ ನಾಡಿನಲ್ಲಿ, ಈ ಪ್ರಪಂಚದಲ್ಲಿ ಶಾಂತಿಯನ್ನು ಪ್ರತಿಪಾದಿಸಿದ ಏಕೈಕ ವ್ಯಕ್ತಿ ಇದ್ದರೆ, ಶಾಂತಿ ಎಂಬುದನ್ನ ಸ್ವತಃ ಜೀವನದ ಮೂಲಕ ತೋರಿಸಿಕೊಟ್ಟಂತ ಒಬ್ಬ ನಾಯಕರಿದ್ದರೆ ಅದು ಪ್ರಾಫೆಟ್ ಮೊಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾತ್ರವಾಗಿದ್ದಾರೆ. ಎಷ್ಟೊಂದು ಸುಂದರವಾಗಿ ಪ್ರವಾದಿಯವರು ಹೇಳ್ತಾರೆ, ಕೋಮುವಾದ ಏನು ಅಂತ ಕೇಳಿದಾಗ, ಕೋಮುವಾದ ಡೆಫಿನೇಷನ್ ಕೇಳಿದಾಗ ಪ್ರವಾದಿವರರು ಹೇಳ್ತಾರೆ, ಯಾರಾದರೊಬ್ಬ ತನ್ನ ಸಹೋದರ, ಯಾರಾದರೊಬ್ಬ ತನ್ನ ಸಮುದಾಯದಲ್ಲಿರುವಂತಹ ವ್ಯಕ್ತಿ ಅನ್ಯಾಯವನ್ನು ಮಾಡುವಂತ ಸಂದರ್ಭದಲ್ಲಿ, ಅನ್ಯಾಯ ಮಾಡಿದಂತ ಸಂದರ್ಭದಲ್ಲಿ ಆ ಅನ್ಯಾಯವನ್ನ ತನ್ನ ಸಮುದಾಯದವ ಅಥವಾ ತನ್ನವ ಅಂತ ಹೇಳಿ ಅವನನ್ನ ಅನ್ಯಾಯ ಮಾಡಿದರೂ ಕೂಡ ಯಾರಾದರೂ ನ್ಯಾಯೀಕರಣ ಮಾಡಿದರೆ, ತಪ್ಪೆಸಗಿದವನನ್ನ ನ್ಯಾಯೀಕರಿಸುತ್ತಿದ್ದರೆ ಅದಾಗಿದೆ ಅತ್ಯಂತ ದೊಡ್ಡ ಕೋಮುವಾದ ಅಂತ ಹೇಳಿ ಪ್ರವಾದಿಗಳು ನಮಗೆ ಕಲಿಸಿಕೊಡುವಾಗ ನಾವೊಮ್ಮೆ ಯೋಚನೆ ಮಾಡಿ ನೋಡಿ. ಅತ್ಯಾಚಾರ, ಅನಾಚಾರಗಳಂತ ಕಾರ್ಯಗಳನ್ನ ಅದು ಯಾವುದೇ ಸಮುದಾಯದ ವ್ಯಕ್ತಿ ಮಾಡಿದರೂ ಕೂಡ ಅವನು ನಮ್ಮ ಸಮುದಾಯದವ ಅಂತ ಹೇಳಿ ನಾವು ಸಪೋರ್ಟ್ ಮಾಡಿದರೆ, ನನ್ನ ಬಗ್ಗೆ, ಅಂತವರ ಬಗ್ಗೆ ಪ್ರವಾದಿವರರು ಹೇಳಿದ್ದು ಅವನು ಕೋಮುವಾದಿ ಅಂತ. ಆ ಪ್ರವಾದಿವರರು ನಮಗೆ ಹೇಗೆ ಭಯೋತ್ಪಾದಕನನ್ನಾಗಿ ಚಿತ್ರೀಕರಿಸಲಿಕ್ಕೆ ಸಾಧ್ಯ? ಮದ್ಯಪಾನ, ಅನಾಚಾರ, ಕಂದಾಚಾರಗಳು ತಾಂಡವಾಡುತ್ತಿದ್ದಂತ ಮಕ್ಕಾದ ಜನತೆಯನ್ನ ಮದ್ಯಮುಕ್ತ ಮನುಷ್ಯರನ್ನಾಗಿ ಮಾಡಿದಂತ ಏಕೈಕ ವ್ಯಕ್ತಿ ಅದು ಪ್ರವಾದಿವರ್ಯರಾಗಿದ್ದಾರೆ. ಇವತ್ತು ನಾವು ಕಾಣಬಹುದು, ಭಾರತ ದೇಶದಲ್ಲೇ ಮದ್ಯಪಾನದಿಂದ, ಮಾದಕ ಪದಾರ್ಥಗಳ ಬಳಕೆಯಿಂದ ಎಷ್ಟೊಂದು ಘೋರವಾದ ಅನಾಹುತಗಳು ಸಂಭವಿಸ್ತಾ ಇದೆ. ಕೋಲ್ಕತ್ತಾದಲ್ಲಿ ಕಳೆದ ತಿಂಗಳು ನಡೆಯುವಂತಹ ಅತ್ಯಂತ ಘೋರವಾದ, ನಮ್ಮ ಮನಸ್ಸುಗಳನ್ನ ತಲ್ಲಣಗೊಳಿಸುವಂತಹ ಒಂದು ಕೊಲೆ. ಒಬ್ಬ ಓರ್ವ ಟ್ರೈನಿಯಾದಂತಹ ವೈದ್ಯೆಯನ್ನ ಮಾದಕ ಚಟವನ್ನ, ಮಾದಕ ಪದಾರ್ಥಗಳನ್ನ ಬಳಸಿ ಅತ್ಯಾಚಾರ ಕ್ರೂರವಾಗಿ ಹಿಂಸಿಸಿ ಕೊಂದಂತಹ ಅತ್ಯಾಚಾರಿಗಳಿರುವಂತಹ ಈ ನಾಡು ಎಷ್ಟೊಂದು ಮಾದಕ ಪದಾರ್ಥಗಳನ್ನು ಬಳಸಿ ದಿನ ದಿನ ಎಷ್ಟೊಂದು ನಾವು ಕರುಳು ಇಸುಕುವಂತ, ಕರಳು ಚುರುಕೆನ್ನುವಂತ, ಹೃದಯ ಮಿಡಿಯುವಂತ ಅದಷ್ಟು ಘೋರವಾದ ಸಂಗತಿಗಳನ್ನು ನಾವು ಕೇಳ್ತಾ ಇದ್ದೇವೆ. ದೃಶ್ಯ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ನಾವು ಕಾಣ್ತಾ ಇದ್ದೇವೆ. ಇದಕ್ಕೆಲ್ಲವೂ 90% ಕಾರಣ ಮದ್ಯಪಾನ ಮತ್ತು ಮಾದಕ ಪದಾರ್ಥಗಳ ಬಳಕೆಯಾಗಿದೆ ಅಂತ ಇವತ್ತು ಪೊಲೀಸ್ ಇಲಾಖೆ ನಮಗೆ ನೀಡ್ತಾ ಇರುವಂತಹ ಸಂದೇಶವಾಗಿದ್ದರೆ, ಈ ಮಾದಕ ಪದಾರ್ಥಗಳ ವಿರುದ್ಧ, ಮದ್ಯಪಾನ ವಿರುದ್ಧ ಸಂದೇಶವನ್ನು ಸಾರಿ ಮದ್ಯವನ್ನೇ ತಮ್ಮ ಜೀವನವಾಗಿ ಕಂಡಂತ ಒಂದು ಸಮುದಾಯವನ್ನ ಮದ್ಯ ಎಂದರೆ ಮುಟ್ಟಲು ಕೂಡ ಬಾರದು ಎಂಬಂತ ಚಿಂತನೆಯನ್ನು ಬೆಳೆಸಿಕೊಟ್ಟಂತ ಪ್ರವಾದಿವರ್ಯರ ಈ ಸಂದೇಶ ಎಲ್ಲರ ಜಗತ್ತಿನಲ್ಲಿ ಹರಡಿದರೆ, ಖಂಡಿತ ಇಸ್ಲಾಮನ್ನು ಅರ್ಥ ಮಾಡಿಕೊಂಡರೆ ನಿಜವಾಗಿಯೂ ಯಾರೂ ಕೂಡ ಇಸ್ಲಾಂ ಧರ್ಮವನ್ನಾಗಲಿ ಪ್ರವಾದಿವರ್ಯರನ್ನಾಗಲಿ ಭಯೋತ್ಪಾದನೆಯ ಜೊತೆಗೆ ಯಾವತ್ತೂ ಕೂಡ ಸಮವಾಗಿಸಲು ಸಾಧ್ಯವೇ ಇಲ್ಲ ಎಂಬುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಜನತೆಯೊಂದಿಗೆ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಇತರ ಧರ್ಮ ಬಂಧುಗಳೊಂದಿಗೆ, ಯಾರಾದರೂ ಮುಸ್ಲಿಂ ವ್ಯಕ್ತಿ ತಪ್ಪು ಮಾಡಿದರೆ ಖಂಡಿತ ಇಸ್ಲಾಮನ್ನ
ಜನ್ಮದಿನ ಪ್ರಯುಕ್ತವಾಗಿ ನಾವು ಇಲ್ಲಿ ಸೇರಿದಂತಹ ಉದ್ದೇಶಗಳು, ಅದನ್ನು ಕುರಿತು ಈಗಾಗಲೇ ನಿಮಗೆ ಮನವರಿಕೆ ಮಾಡಿದ್ದಾರೆ. ಇನ್ಶಾ ಅಲ್ಲಾಹ್ ಹಬೀಬುನಾ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ 1499ನೇ ಜನ್ಮದಿನ ಇಡೀ ವಿಶ್ವದಲ್ಲಿ ಆಚರಿಸುವಾಗ ನಾಪೋಕ್ಲು ಮತ್ತು MMR range ವತಿಯಿಂದ ಬಹಳ ಅದ್ಧೂರಿಯಾಗಿ ನಮ್ಮ ನಾಪೋಕ್ಲು ಪಟ್ಟಣದಲ್ಲಿ ಬಹಳ ಶಿಸ್ತುಬದ್ಧವಾದ ರೀತಿಯಲ್ಲಿ ನಮ್ಮ ಮೆರವಣಿಗೆ ನಡೆದು ಇದೀಗ ಅದರ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಇದೀಗ ಹಲವು ನೇತಾರರು ನಮ್ಮ ಮುಂದೆ ಭಾಷಣ ಮಾಡಲಿಕ್ಕಿದ್ದಾರೆ. ಹಬೀಬಿನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಬ್ಬ ಮುಸ್ಲಿಂನ ಜೀವನದಲ್ಲಿ ಪ್ರತಿನಿತ್ಯ ಪ್ರತಿ ನಿಮಿಷದಲ್ಲೂ ಕೂಡ ಸ್ಮರಿಸುವಂತಹ ಒಬ್ಬ ಮಹಾ ನೇತಾರರಾಗಿದೆ ಹಬೀಬನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ಜನ್ಮದಿನ ಇನ್ಶಾ ಅಲ್ಲಾಹ್ ಇಡೀ ವಿಶ್ವದಲ್ಲಿ, ಇಡೀ ಲೋಕದಲ್ಲಿ ರಬಿಯುಲ್ ಅವ್ವಲ್ ತಿಂಗಳು ಬಂದರೆ ಇಡೀ ವಿಶ್ವವೇ ಕೊಂಡಾಡುವಂತಹ ಜನ್ಮದಿನ ಮಾಸ ತಿಂಗಳನ್ನು ಕೊಂಡಾಡುವಂತಹ ಸಂದರ್ಭದಲ್ಲಿ ನಮ್ಮ ಇಲ್ಲೂ ಕೂಡ ನಾವು ಅದರಲ್ಲಿ ಭಾಗಿಯಾಗಿದ್ದೇವೆ. ಅಲ್ಲಾಹು ಸ್ವೀಕರಿಸಲಿ ಎಂದು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡುತ್ತಾ, ಇದನ್ನು ಇಲ್ಲಿ ಸಂಘಟಿಸಿ ಇರುವಂತಹ SJMನ ಎರಡು ರೇಂಜಿನ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ವಿಧ ಶುಭಾಶಯಗಳನ್ನು ನಾನು ಹೇಳುತ್ತೇನೆ.